ಹಲೋ, ನಮಸ್ತೆ. ನಮ್ಮ Friday Sexuality Talkಗೆ ಸ್ವಾಗತ. ತುಂಬ ಹುಡುಗರಲ್ಲಿ ಅದೊಂದು ಡೌಟ್ ಇರುತ್ತೆ, ತಮ್ಮ ಟೆಸ್ಟಿಸ್ ನಾರ್ಮಲ್ ಸೈಜ್ ಇದೆಯೋ ಇಲ್ಲೋ ಅಂತೇಳಿ. ತುಂಬ ಕಮೆಂಟ್ ಸೆಕ್ಷನಲ್ಲಿ ಮತ್ತು ತುಂಬ ಪೇಷಂಟ್ಸ್ ಕೇಳ್ತಾ ಇರ್ತಾರೆ. ಅದ್ರ ಬಗ್ಗೆ ಒಂದು ಬ್ರೀಫಾಗಿ ಒಂದು ಮಾಹಿತಿ ಕೊಡ್ತೇನೆ. ನಮ್ಮ ವಿಡಿಯೋದಲ್ಲಿ ಸೆಕ್ಷುಯಾಲಿಟಿ ಕೌನ್ಸಿಲಿಂಗ್ ಬಗ್ಗೆ, ಇನ್ಫರ್ಟಿಲಿಟಿ ಬಗ್ಗೆ ಮಾಹಿತಿ ಇರುತ್ತೆ. ಜೊತೆಗೆ ಪೆನ್ನಿಸ್ ಮತ್ತು ವೆಜೈನಾದಲ್ಲಾಗೋ ಇನ್ಫೆಕ್ಷನ್ ಬಗ್ಗೆ ಬ್ರೀಫಾಗಿ ಮಾಹಿತಿ ಇರುತ್ತೆ. ನಮ್ಮ ವಿಡಿಯೋ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಟೆಸ್ಟಿಸ್ ಅಥವಾ ಕನ್ನಡದಲ್ಲಿ ವೃಷಣ ಅಂತ ಏನು ಹೇಳ್ತೀವಿ, ಒಬ್ಬೊಬ್ಬರಿಗೆ ಒಂದೇ ಇರುತ್ತೆ, ಒಬ್ಬೊಬ್ಬರಿಗೆ ಅನ್ಡಿಸೆಂಡೆಡ್ ಟೆಸ್ಟಿಸ್ ಅಂತ ಹೇಳ್ತೀವಿ. ಅಂದರೆ ಅಂದರೆ ಒಂದು ಮೇಲಿರುತ್ತೆ, ಒಂದು ಕೆಳಗಡೆ ಇರುತ್ತೆ. ಇದ್ರ ಬಗ್ಗೆ ನನ್ನ ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾರ್ಮಲ್ ಟೆಸ್ಟಿಸ್ ಸೈಜ್ ಬಗ್ಗೆ ಬ್ರೀಫಾಗಿ ಹೇಳ್ತೇನೆ. ಈ ನಾರ್ಮಲ್ ಟೆಸ್ಟಿಸಿಗೆ ಬಂದರೆ ಇದು ವೆಯ್ಟ್ ಅರೌಂಡ್ ಒಂದು ಟ್ವೆಂಟಿ ಗ್ರಾಮ್ ಇರುತ್ತೆ. ಲೆಂತ್ ಬಂದು ತ್ರೀ ಪಾಯಿಂಟ್ ಸಿಕ್ಸಿಂದ ಫೈವ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಇರುತ್ತೆ. ವಿಡ್ತ್ ಟೂ ಪಾಯಿಂಟ್ ಒನ್ನಿಂದ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಇರುತ್ತೆ. ಸ್ವಲ್ಪ variation up to fifty percent ತನಕ ಅಪ್ ಆ್ಯಂಡ್ ಡೌನ್ ಇರುತ್ತೆ. ಯಾಕಂದರೆ ಟೆಸ್ಟಿಸು ಮತ್ತು ಪೆನ್ನಿಸ್ಸು ಒಬ್ಬೊಬ್ಬರಿಗೆ ಒಂದೊಂದು ಆಕಾರ ಇರುತ್ತೆ. ವೆರಿ ಸ್ಮಾಲ್ ಟೆಸ್ಟಿಸ್ ಅಂದರೆ ಈಗ ನಾನೇನು ಸೈಜ್ ಹೇಳಿದೆ ಅದಕ್ಕಿಂತನೂ ಫಿಫ್ಟಿ ಪರ್ಸೆಂಟ್ ಕಡಿಮೆ ಇದ್ದಾಗ ಅದನ್ನು ಅಬ್ನಾರ್ಮಲ್ ಅಥವಾ ಸ್ಮಾಲ್ ಟೆಸ್ಟಿಸ್ ಅಂತ ಹೇಳ್ತೀವಿ. ಈ ಟೆಸ್ಟಿಸ್ ಫಂಕ್ಷನಿಗೆ ಬಂದರೆ ಮೇಯ್ನ್ಲಿ ಒಂದು ಟೆಸ್ಟೋಸ್ಟಿರೋನ್ ಪ್ರೊಡಕ್ಷನ್ ಆಗೋದು ಸಹ ಟೆಸ್ಟಿಸಲ್ಲಿ, ಜೊತೆಗೆ ಸ್ಪರ್ಮ್ ಪ್ರೊಡಕ್ಷನ್ ಇಲ್ಲೇ ಆಗುತ್ತೆ. ನಾರ್ಮಲಿ ಒಂದು ಟೆಸ್ಟಿಸ್ ಮೇಲೆ ಒಂದು ಟೆಸ್ಟಿಸ್ ಕೆಳಗಡೆ ಇರುತ್ತೆ. ಈ ಟೆಸ್ಟಿಸಲ್ಲಿ ಒಂದು ಸಣ್ಣದಿದ್ದಾಗ, ಅಂದರೆ ಯಾವಾಗ ಸ್ಮಾಲ್ ಟೆಸ್ಟಿಸ್ ಇರುತ್ತೆ ಆವಾಗ ಟೆಸ್ಟೋಸ್ಟಿರೋನ್ ಪ್ರೊಡಕ್ಷನ್ನು ಕಡಿಮೆ ಆಗುತ್ತೆ ಮತ್ತು ಸ್ಪರ್ಮ್ ಪ್ರೊಡಕ್ಷನ್ನು ಕಡಿಮೆ ಆಗುತ್ತೆ. ಸೊ ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು? ಒಂದು ಸ್ಮಾಲ್ ಟೆಸ್ಟಿಸ್ ಅಂತ ಫೀಲ್ ಆದಾಗ, ಅಥವಾ ಆ ಟೆಸ್ಟಿಸು ತುಂಬಾ ಹಾರ್ಡ್ ಇತ್ತು ಅಥವಾ ತುಂಬಾ ಸ್ಮೂತ್ ಇತ್ತು, ಆ ಟೆಸ್ಟಿಸಲ್ಲಿ ಯಾವ್ದಾದ್ರು ಗಂಟು ಕಂಡಾಗ, ಅಥವಾ ವೆರಿಕೋಸಿಲ್ ಥರ ಒಂದು ಫೀಲ್ ಆದಾಗ, ಅಥವಾ ಪೇಯ್ನು, ಬರ್ನಿಂಗ್ ಸೆನ್ಸೇಷನ್ನು ಅಥವಾ ರೆಡ್ನೆಸ್ ಆದಾಗ, ಜೊತೆಗೆ ಒಂದು ಮ್ಯಾರಿಡ್ ಲೈಫ್ ಒಂದು ಒನ್ ಇಯರ್ ಆದಮೇಲೆ ಒಂದು ಕನ್ಸೀವ್ ಆಗಲಿಲ್ಲ ಅಂದಾಗ, ಜೊತೆಗೆ ಸೆಕೆಂಡರಿ ಸೆಕ್ಷುವಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತೀವಿ, ಒಂದು ಮೀಸೆ ಅಥವಾ ಗಡ್ಡ ಅಥವಾ ಒಂದು ಎದೆಯಲ್ಲಿ ಕೂದಲು ಬರದೇ ಇರೋದು, ಇವೆಲ್ಲ ಒಂದು ಸಿಂಪ್ಟಮ್ಸ್ ಕಂಡಾಗ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಸೊ ಫ್ರೆಂಡ್ಸ್, ಈ ಟೆಸ್ಟಿಸ್ ಸೈಜ್ ಬಗ್ಗೆ ಹುಡುಗರಲ್ಲಿ ತುಂಬ ಕನ್ಫ್ಯೂಷನಲ್ಲಿ ಇರುತ್ತೆ. ತಮ್ಮಲ್ಲಿ ಏನಾದರೂ ವೇರಿಯೇಷನ್ ಕಾಣ್ತಾ ಅಥವಾ ಸೈಜಲ್ಲಿರ್ಬೋದು, ಕಲರಲ್ಲಿರ್ಬೋದು, ಏನಾದ್ರು ಪೇಯ್ನ್ ಆಯಿತು, ಆವಾಗ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಇದು ಇವತ್ತಿನ ನಮ್ಮ ವಿಡಿಯೋ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ವಂದನೆಗಳು.